ಅಜ್ಜನಿಗೆ 108 ವರ್ಷ, ಅಜ್ಜಿಗೆ 97 ವರ್ಷ. ಇಬ್ಬರಿಗೂ ಷಷ್ಠಿ ಪೂರ್ತಿ ಸಮಾರಂಭ ಶಿಕಾರಿಪುರ ತಾಲೂಕಿನ ಕೆಂಚಿಗೊಂಡನಕೊಪ್ಪ ಗ್ರಾಮದಲ್ಲಿ ನಡೆಯಿತು. ಗಂಡು ಮಕ್ಕಳು, ಸೊಸೆಯಂದಿರು, ಹೆಣ್ಣು ಮಕ್ಕಳು, ಅಳಿಯಂದಿರು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು, ಕಿರಿ ಮೊಮ್ಮಕ್ಕಳು ಎಲ್ಲರೂ ಸೇರಿಕೊಂಡು ಷಷ್ಠಿ ಪೂರ್ತಿ ಸಮಾರಂಭವನ್ನ ಅದ್ದೂರಿಯಾಗಿ ಸಂಭ್ರಮ ಸಡಗರದಿಂದ ಮಾಡಿದ್ದಾರೆ. ಅಂದಹಾಗೆ ಅಜ್ಜನ ಹೆಸರು ಕರಿಯಪ್ಪ, ಅಜ್ಜಿಯ ಹೆಸರು ಗೋಪಮ್ಮ. ಅಜ್ಜ ಸೆಂಚುರಿ ಬಾರಿಸಿದ್ದಾರೆ. ಅಜ್ಜಿ ಕೂಡ ಇನ್ನೇನು ಕೆಲ ವರ್ಷಗಳಲ್ಲಿಯೇ ಶತಕ ಪೂರೈಸಲಿದ್ದಾರೆ. ಇಬ್ಬರು ಇಷ್ಟು ದಿನ ಕಷ್ಟ ಸುಖದ ಸಂಸಾರ ನಡೆಸಿದ್ದಾರೆ. ಇಳಿ ವಯಸ್ಸಿನಲ್ಲೂ ಇತರರಿಗೆ ಮಾದರಿಯಾಗುವಂತೆ ಈ ದಂಪತಿ ಬದುಕಿರೋದು ವಿಶೇಷವೇ ಸರಿ.
ತಾಳ್ ತಾಳ್ ತಾಳ್, ಇನ್ನ ಬರ್ತಾರೆ, ಇನ್ನ ಬರೋರು ಇದಾರೆ ಅಲ್ಲಿ. ಓಯ್, ವಿಡಿಯೋ ಮಾಡು, ತಾಳ್, ವಿಡಿಯೋ ಮಾಡು.
ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತೆ. ಓಂ ಶಿವ ಸಾಂಬ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಕರಿಯಪ್ಪ ಕೆ ಚಿರಂಜೀವಿ ಕುಮಾರ ಗೋಪಮ್ಮ ಇವರ ಒಂದು ಷಷ್ಠಿ ಪೂರ್ತಿ ಸಮಾರಂಭವನ್ನು 60 ವರ್ಷದನ್ನು ನೆರವೇರಿಸಲಾಗಿದೆ. ಇಂತಿ ಇವರ ಆಶೀರ್ವಾದವನ್ನು ಪಡೆದು ಮತ್ತು ಇವರಿಗೆ ಇನ್ನೂ ಆಯುರ ಆರೋಗ್ಯ ಐಶ್ವರ್ಯ ಕೊಡಲೆಂದು ನಾವು ಹಾರೈಸುತ್ತಾ.
Happy marriage life. Happy marriage.
108 ವರ್ಷ, 108 ವರ್ಷ. ವಿಭಕ್ತ ಕುಟುಂಬಗಳು, ಅವಿಭಕ್ತ ಕುಟುಂಬಗಳು ಚೆನ್ನಾಗಿರ್ಲಿ.
ನಾನು ಕರಿಯಮ್ಮ ಮತ್ತು ಕರಿಯಪ್ಪ ಮತ್ತು ಗೋಪಮ್ಮನವರ ಮರಿ ಮೊಮ್ಮಗಳು. ಅವ್ರು ಆ್ಯಕ್ಚುಲಿ ಹೇಳಬೇಕು ಅಂದರೆ 5 ತಲೆಮಾರುಗಳನ್ನು ಕಂಡಿದ್ದಾರೆ. ಅವ್ರ ಪುಣ್ಯ ಆ್ಯಕ್ಚುಲಿ ಅವ್ರ ಆಶೀರ್ವಾದ ತಗೊಳ್ಳೋಕ್ಕೋಸ್ಕರ ನಾವು ಅಲ್ಲಿಂದನೇ ಇಲ್ಲಿ ಬಂದಿದ್ದೀವಿ. ಸುಮಾರಷ್ಟು ಪ್ರಿಪ್ರೇಷನ್ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ನೂರಾರು ವರ್ಷ ಬದುಕಲಿ, ಇನ್ನೂ ದೇವರವ್ರಿಗೆ ಆರೋಗ್ಯ ಆಯುಷ್ ಎಲ್ಲ ಕೊಡಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ದೊಡ್ಡಪ್ಪನ ಮಗ, ನಮ್ಮ ತಂದೆ ಅವ್ರ ತಂದೆ ಚಿಕ್ಕಪ್ಪ ತಮ್ಮ. ಈಗ 108 ವರ್ಷ ನಮ್ಮ ಅಣ್ಣರಿಗೆ ಆಗಿರೋದು. ನಮ್ಮ ಅತ್ತಿಗೆಗೆ 97 ವರ್ಷ ಆಗಿದೆ, ಮದುವೆಯಾಗಿ 77 ವರ್ಷ ಆಗಿದೆ. ಹಾಗಾಗಿ ನಮ್ಮ ಮನೆತನದಲ್ಲಿ ಇದು ಒಂದು 100 ವರ್ಷ ದಾಟಿರ್ತಕ್ಕಂಥ ನಮ್ಮ ಅಣ್ಣರಿಗೆ ಮತ್ತು ನಮ್ಮ ಅತ್ತಿಗೆಯವರಿಗೆ ಎಲ್ಲರೂ ಸೇರ್ಕೊಂಡು ಇವತ್ತು ಈ ಒಂದು ಮುಹೂರ್ತದಲ್ಲಿ, ಸೃಷ್ಟಿ ಮುಹೂರ್ತದಲ್ಲಿ ಮದುವೆ ಮಾಡಬೇಕು ಅಂತ ಎಲ್ಲರೂ ಕೂಡ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಎಲ್ಲರೂ ಕೂಡ, ಊರಿನವರೆಲ್ಲರೂ ಕೂಡ ಸೇರ್ಕೊಂಡು ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಮಾಡಬೇಕು ಅಂತ ಹೇಳಿ ಅನ್ನಿಸ್ತು. ಹಾಗಾಗಿ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರ್ಕೊಂಡು ಮಾಡ್ತಾಯಿದ್ದೇವೆ. ಕಾಟ್ನರ್ ಮನೆತನದವರು ಮತ್ತು ಕೆಂಚಗೊಂಡಕೊಪ್ಪ ಸುತ್ತಮುತ್ತ ಗ್ರಾಮಸ್ಥರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಥರದ ಒಂದು ಕಾರ್ಯಕ್ರಮ ಮಾಡೋಕ್ಕೆ ಅವಕಾಶ ಸಿಗಲಿ, ಇಂಥ ಒಂದು ಅವಕಾಶ ಸಿಗೋದೇ ಅಪರೂಪ. ಹಾಗಾಗಿ ನಾವೆಲ್ಲರೂ ಕೂಡ ಸೇರ್ಕೊಂಡು ಒಟ್ಟಾಗಿ ಖುಷಿಯಿಂದ ಮಾಡ್ತಾ ಇದ್ದೇವೆ.
ಕರಿಯಪ್ಪ ಮತ್ತು ಗೋಪಮ್ಮ ಅವರ ಮೊಮ್ಮಗ ನಾನು. ಈ ಊರು ಬಂದ್ಬಿಟ್ಟು ಕೆಂಚಗೌಡನಕೊಪ್ಪ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು. ಇವರ ಷಷ್ಠಿ ಕಾರ್ಯಕ್ರಮ ಮಾಡೋ ಉದ್ದೇಶ ಏನಂದರೆ, ಈ ಸುತ್ತಮುತ್ತ ಹಳ್ಳಿಯಲ್ಲಿ ಯಾರೂ ಕೂಡ ಇಷ್ಟು ವರ್ಷ ಬದುಕಿ ಬಾಳಿಲ್ಲ, ಅದೊಂದು ವಿಶೇಷ. ಮತ್ತು ಮಾಡ್ತಾ ಇರೋ ಯಾರ್ಯಾರೆಲ್ಲ ಸೇರ್ಕೊಂಡು ಮಾಡ್ತೀವಿ ಅಂದರೆ ಮಕ್ಕಳು, ಮೊಮ್ಮಕ್ಕಳು ಎಲ್ಲ ಸಹ ಕುಟುಂಬರು ಮಾಡ್ಬೇಕಂತ. ಯಾಕಂದರೆ ಈಗಿನ ಒಂದು ಕಾಲಮಾನದಲ್ಲಿ, ಈಗಿನ ದಿನದಲ್ಲಿ ಯಾರೂ ಕೂಡ 60-70 ವರ್ಷ ಮೇಲೆ ಬದುಕ್ತಿಲ್ಲ. ಬಟ್ ಇಂದಿನ ದಿವಸದಲ್ಲಿ ಕೂಡ ಅವ್ರಿಗೆ ಇದುವರೆಗೂ ಯಾವುದೇ ಒಂದು ಕಾಯಿಲೆ ಇಲ್ಲ, ಏನಿಲ್ಲ. 108 ವರ್ಷ ಬದುಕಿದ್ದಾರೆ. ಸುಮಾರು 70 ವರ್ಷಕ್ಕಿಂತ ಹೆಚ್ಚಾಗಿ ಆಗಿದೆ ಅವರ ಒಂದು ಮದುವೆ ದಾಂಪತ್ಯ ಜೀವನ. ಹಾಗಾಗಿ ಒಂದೆಲ್ಲರೂ ಒಂದು ಒಗ್ಗಟ್ಟಾಗಿ ಕೂಡಿ ಮೊಮ್ಮಕ್ಕಳೆಲ್ಲ ಒಟ್ಟಿಗೆ ಸೇರಿ ಮಾಡಬೇಕು ಅಂತ ಹೇಳಿ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ತುಂಬ ಖುಷಿ ಇದೆ ಮಾಡಿರೋದು. ಆಮೇಲೆ ತುಂಬ ಅಂದರೆ ಈಗ ಮೊಮ್ಮಕ್ಕಳು, ಗಿರಿಮಕ್ಕಳು ಎಲ್ಲರೂ ಕೂಡ ಸೇರಿ ಮಾಡ್ಕೊಂಡಿದ್ರೆ ತುಂಬ ಖುಷಿ ಇದೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಕರಿಯಪ್ಪ ಮತ್ತು ಗೋಪಮ್ಮ ಅನ್ನೋರು ವಿವಾಹವಾಗಿ ಇಲ್ಲಿಗೆ ಕಮ್ಮಿ ಅಂದರೆ ಒಂದು 75ರಿಂದ 80 ವರ್ಷ ಆಗಿರ್ಬೋದು. ಕರಿಯಪ್ಪನವರಿಗೆ 108 ವರ್ಷ ವಯಸ್ಸಾಗಿದೆ. ಗೋಪಮ್ಮನ ಅನ್ನೋರಿಗೆ 97 ವರ್ಷ ವಯಸ್ಸಾಗಿದೆ. ಅವರು ಇಲ್ಲಿ ತನಕ 5 ತಲೆಮಾರು ಮೊಮ್ಮಕ್ಕಳು, ಮರಿಮಕ್ಕಳು, ಮರಿ ಮೊಮ್ಮಕ್ಕಳು ಸಹ ಕಂಡಿದ್ದಾರೆ. ಆ ಥರ ನಮ್ಮ ಶಿಕಾರಿಪುರದಲ್ಲಿ ಆ ಏಜಿನವರು ಯಾರೂ ಇಲ್ಲ ಅಂತ ನಾವು ಭಾವಿಸಿದ್ದೀವಿ. ಈ ಥರ ಇದನ್ನೆಲ್ಲ ಕಾರ್ಯಕ್ರಮನ ಅವರು 5 ಜನ ಮಕ್ಕಳಿದ್ದಾರೆ. 5 ಜನ ಮಕ್ಕಳು, 4 ಜನ ಹೆಣ್ಮಕ್ಳು ಸೇರಿ ಈ ಕಾರ್ಯಕ್ರಮನ ನಮ್ಮ ತಾಲೂಕಲ್ಲೇ ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಆ ಥರ ಅದ್ಧೂರಿಯಾಗಿ ಮಾಡ್ತಾಯಿದ್ದಾರೆ. ಇವರು ಇನ್ನೂ ಹೆಚ್ಚಿನ ಆರೋಗ್ಯ ಆಯುಷ್ಯ ಕೊಟ್ಟು ಆ ಭಗವಂತ ಕಾಪಾಡಲಿ ಅಂತ ಬೇಡ್ಕೊಂತ, ಇವರಿಗೆ ಭಗವಂತನ ಆಶೀರ್ವಾದ ಇರಲಿ, ಹುಚ್ಚರಾಯ ಸ್ವಾಮಿ ಆಶೀರ್ವಾದ ಇರಲಿ ಅಂತ ಬೇಡ್ಕೊಂತ, ಇವರು ಇನ್ನೂ ಹೆಚ್ಚಿನ ಆರೋಗ್ಯ ಆಯುಷ್ಯ ಕೊಟ್ಟು ಆ ಭಗವಂತ ಕಾಪಾಡಲಿ ಅಂತ ಬೇಡ್ಕೊಂತ, ಇವರಿಗೆ ಭಗವಂತನ ಆಶೀರ್ವಾದ ಇರಲಿ, ಹುಚ್ಚರಾಯ ಸ್ವಾಮಿ ಆಶೀರ್ವಾದ ಇರಲಿ ಅಂತ ಬೇಡ್ಕೊಂತ ಇವರಿಗೆ ಆಶೀರ್ವಾದನ ನಾವು ಭಾವಿಸಿದ್ದೀವಿ. ಈ ಥರ ಇದನ್ನೆಲ್ಲ ಕಾರ್ಯಕ್ರಮನ ಅವರು 5 ಜನ ಮಕ್ಕಳಿದ್ದಾರೆ. 5 ಜನ ಮಕ್ಕಳು, 4 ಜನ ಹೆಣ್ಮಕ್ಳು ಸೇರಿ ಈ ಕಾರ್ಯಕ್ರಮನ ನಮ್ಮ ತಾಲೂಕಲ್ಲೇ ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಆ ಥರ ಅದ್ಧೂರಿಯಾಗಿ ಮಾಡ್ತಾಯಿದ್ದಾರೆ ಇವರು.